Hello, ನಮಸ್ಕಾರ. ಇವತ್ತು ಮಖಾನ ಮತ್ತೆ ರವೆ ಪಾಯಸ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಮಖಾನ ಅಂದ್ರೆ ಫಾಕ್ಸ್ ನಟ್ಸ್. ಸೊ ಕಮಲದ ಬೀಜನ ಪಾಪ್ಕಾರ್ನ್ ತರ ರೋಸ್ಟ್ ಮಾಡಿದ್ರೆ ಈ ತರ ಮಖಾನ ಸಿಗುತ್ತೆ ನಿಮ್ಗೆ. ರೀಸೆಂಟ್ಲಿ ನಾವು ಇದ್ರದ್ದು ಸಿಹಿ ಮತ್ತೆ ಮಸಾಲಾ ವರ್ಷನ್ ಪಾಪ್ಕಾರ್ನ್ ತರ ಹೇಗೆ ಮಾಡೋದು ಅಂತ ತೋರಿಸಿದ್ವಿ. ಸೊ ಮನೇಲೆ ನೀವು ಇದನ್ನ ಹೇಗ್ ಮಾಡೋದು ಅಂತ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿದ್ದೀವಿ ನೋಡಿ. ಸರಿ ಬನ್ನಿ, ಈ ಮಖಾನ ಮತ್ತೆ ರವೆ ಪಾಯಸನ ಹೇಗ್ ಮಾಡೋದು ಅಂತ ನೋಡೋಣ. ಇದಕ್ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಲ್ಲಿವೆ. ಮೊದಲಿಗೆ ಒಂದ್ ಪ್ಯಾನ್ ತಗೊಂಡು ಅದಕ್ಕೆ ಒಂದ್ ಚಮಚದಷ್ಟು ತುಪ್ಪ ಹಾಕೊಳ್ಳಿ. ನೀವು ಬೆಣ್ಣೆಲ್ ಬೇಕಾದ್ರೂ ಈ ಮಖಾನಾನ ರೋಸ್ಟ್ ಮಾಡ್ಬೋದು. ಇದನ್ನ ಐದ್ ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಇದು ಕ್ರಿಸ್ಪಿ ಆಗುತ್ತೆ. ಸೊ ತಣ್ಣಗಾದ್ಮೇಲೆ ನಾವ್ ಇದನ್ನ ಒಂದು ಬ್ಲೆಂಡರ್ಗೆ ಹಾಕಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಇದು ಫಸ್ಟ್ ಟೈಮ್ ನಾನು ಬ್ಲೆಂಡರ್ ಯೂಸ್ ಮಾಡಿದ್ದು. So I was shocked that twist ಮಾಡಿದ ತಕ್ಷಣ ಅದು ಆನ್ ಆಗೋಯ್ತು ಅಂತ. Then ಅದೇ ಪ್ಯಾನ್ಗೆ ರವೆ ಹಾಕಿ ಅದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಮತ್ತೆ ನೀರು ಅಥವಾ ಹಾಲು ನಿಮ್ಗೆ ಏನ್ ಬೇಕಿದ್ದಲ್ಲಿ ಅದನ್ನ ಹಾಕೊಳ್ಬೋದು. ಹಾಲು ಆಕ್ಚುಲಿ ಬೆಟರ್, ಬಟ್ ವಿಜಾನದಲ್ಲಿ ನೀರ್ ಬಳಸ್ಬೋದು. ಸೊ ಪೌಡರ್ ಮಾಡಿಟ್ಕೊಂಡಿರೋ ಮಖಾನ ಮತ್ತೆ ಆ ಬೆಲ್ಲದ ಪುಡಿ. ಈ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ನಮ್ tots and moms store ನಲ್ಲಿ ಸಿಗುತ್ತೆ. ಕೆಳಗಡೆ ಅದ್ರ ಲಿಂಕ್ ನ ಕೊಟ್ಟಿದ್ದೀವಿ, ಇಲ್ಲ ಮೇಲ್ಗಡೆ <laughs> ಕ್ಲಿಕ್ ಮಾಡಿದ್ರು ನಿಮಗೆ ಲಿಂಕ್ ಸಿಗುತ್ತೆ. ಮತ್ತೆ ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ, ಸ್ಕಿಪ್ ಮಾಡ್ಬೋದು ನೀವು ಬೇಕಿದ್ದಲ್ಲಿ. ಮತ್ತೆ ಏಲಕ್ಕಿ ಪುಡಿ ಇಲ್ಲ ಚಕ್ಕೆ ಪುಡಿ, ನಿಮ್ಗೆ ಯಾವ್ದು ಬೇಕಿದ್ರು ಫ್ಲೇವರ್ ಮಾಡೋದಕ್ಕೆ ಹಾಕೊಳ್ಬೋದು. ಸೊ ಚೆನ್ನಾಗಿ ಗಂಟು ಬರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಐದ್ ನಿಮಿಷದಲ್ಲಿ ನಮ್ಮ ಮಖಾನ ರವೆ ಪಾಯಸ ರೆಡಿ ಆಗಿದೆ. ಸೊ ಮಖಾನ ಇಲ್ಲ ಫಾಕ್ಸ್ ನಟ್ಸ್ ಉಪವಾಸ ಟೈಮಲ್ಲೂ ತುಂಬಾ ಬಳಸ್ತಾರೆ ನಾರ್ತ್ ಇಂಡಿಯನ್ಸು. ಆ ಟೈಮ್ಗೂ ಕೂಡ ಇದನ್ನ ಮಾಡ್ಕೊಂಡು ತಿಳ್ಬೋದು. ಸೊ ನಮಗ್ ತಿಳಿಸಿ ನಿಮ್ಗೆ ಹೇಗೆ ಇಷ್ಟ ಆಯ್ತು ಈ ರೆಸಿಪಿ ಅಂತ. ಮತ್ತೆ ನಮ್ಮಲ್ಲಿ ತುಂಬಾ ಬೇಬಿ ಫುಡ್ ರೆಸಿಪೀಸ್ನೇ ಜಾಸ್ತಿ ಹೆಚ್ಚಾಗಿ ಪೋಸ್ಟ್ ಮಾಡ್ತಿರ್ತೀವಿ. ಅದ್ರ ನೋಟಿಫಿಕೇಶನ್ಸ್ ಬೇಕಿದ್ದಲ್ಲಿ ನಮ್ಮ ಚಾನೆಲ್ನ Subscribe ಮಾಡೋದು ಮರಿಬೇಡಿ. ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡೋದು ಮರಿಬೇಡಿ. ನಾವು ಸಿಗ್ತೀವಿ ನಿಮ್ಗೆ ಅತಿ ಶೀಘ್ರದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್. ನಾನು ಕವಿತಾ, ಸೈನಿಂಗ್ ಆಫ್.